ಎಲ್ಲರಿಗೂ ನಮಸ್ತೆ. ಇವತ್ತು ಸರಿಯಾದ ಅಳತೆಯಲ್ಲಿ ಬೇಳೆ ಸಾಂಬಾರು ಪೌಡ್ರನ್ನ ಹೇಗೆ ಮಾಡೋದು ಅಂತ ತಿಳಿಯೋಣ. ಈಗ ನಾನಿಲ್ಲಿ ಎರಡು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎರಡು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಕೆ ಜಿ ನಾಟಿ ಧನಿಯಾ. ಮತ್ತೊಮ್ಮೆ ಹೇಳ್ತೀನಿ, ಎರಡು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಕೆ ಜಿ ಧನಿಯಾ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ ನೋಡಿ. ಮೆಣಸಿನ್ಕಾಯಿನ ಒಂದು ನಾಲ್ಕೈದು ದಿನಗಳ ಕಾಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ, ಈಗ ನನ್ನ ಕೈಯಲ್ಲಿ ಹೇಗೆ ಮುರಿತಾ ಇದ್ದೀನಿ ಆ ರೀತಿ ಮುರಿಬೇಕು. ಅಲ್ಲಿ ತನಕ ಚೆನ್ನಾಗಿ ಒಣಗಿಸಿ ಅದನ್ನ ಒಂದು ಚೀಲಕ್ಕೆ ತುಂಬಿ ಈ ರೀತಿ ಕುಟ್ಟಿ ಮಿಲ್ ಮಾಡಿಸ್ಬೇಕು. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ ನೋಡಿ. ಮೊದಲಿಗೆ ಅರ್ಶಿನ ಕೊನೆ, ಎರಡು ಕೆ ಜಿ ಧನಿಯಾ, ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಅರ್ಶಿನ ಕೊನೆ ಎರಡು ಹಿಡಿ ನೋಡಿ, ದಪ್ಪ ದಪ್ಪಕ್ಕಿರುತ್ತೆ. ಅರ್ಶಿನದ ಕೊನೆನೆಲ್ಲ ಈ ರೀತಿ ಕುಟ್ಟಿ ಪುಡಿ ಮಾಡಿ ಮಾಡ್ಕೊಬೇಕು. ನಮ್ಮ ಕೈಯಲ್ಲಿ ಎರಡು ಹಿಡಿ ಅರಿಶಿಣದ ಕೊನೆ ಆಯಿತಾ. ನಂತರದಲ್ಲಿ ಇದಕ್ಕೆ ಕಡಲೆಬೇಳೆ, ಕಡಲೆಬೇಳೆ ಎಷ್ಟು ಅಂತಂದರೆ ಎರಡು ಕೆ ಜಿ ಧನಿಯಾ, ಎರಡು ಕೆ ಜಿ ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿಗೆ ಎರಡು ಪಾವು ಕಡಲೆಬೇಳೆ, ಎರಡು ಪಾವು ಕಡಲೆಬೇಳೆ, ಒಂದು ಪಾವು ಉದ್ದಿನಬೇಳೆ. ಯಾವುದನ್ನು ಕೂಡ ಸಿಹಿಯಾದ ಹಾಗೆ ನೀಟಾಗಿ ಕೆಂಪುಗೆ ಹುರ್ಕೊಬೇಕು. ಯಾಕೆ ಚೆನ್ನಾಗಿ ಹುರಿಬೇಕು ಅಂದರೆ ನಮ್ಮ ಖಾರದ ಪುಡಿ ನಾವು ಆರು ತಿಂಗಳುಗಳ ಕಾಲ ಇಟ್ಟರೂ ಕೆಡಬಾರ್ದು ಅಂತ. ಇಲ್ಲಿ ಮೆಣಸಿನ ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಮೂರು ಪಾವು ಜೀರಿಗೆ ಹಾಕಬೇಕು. ಎಷ್ಟು ಹಾಕಬೇಕು? ಮೂರು ಪಾವು ಜೀರಿಗೆ ಹಾಕಬೇಕು. ಈಗ ನಾನು ಇಲ್ಲಿ ಎರಡು ಫಸ್ಟು ಒಂದು ಪಾವು ಹುರಿದು ನಾನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಎರಡು ಪಾವು ಹಾಕ್ತಾಯಿದ್ದೀನಿ. ಯಾವುದು ಒಂದೇ ಸಲ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಹಾಕಿ ಮಾಡ್ಕೊಂಬೇಡಿ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಹುರಿದೋಡಿ. ಫಸ್ಟು ಇಲ್ಲಿ ಒಂದು ಪಾವನ್ನ ಹುರಿದು ಪಾತ್ರೆಗೆ ಹಾಕಿದ್ದೀನಿ. ಇಲ್ಲಿ ಎರಡು ಪಾವು ಜೀರಿಗೆನ ಮತ್ತೆ ಹುರಿತಾ ಇದ್ದೀನಿ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಜೀರಿಗೆನ ಹುರಿತಾ ಇದ್ದೀನಿ. ಯಾವುದು ಕೂಡ ಸೀಬಾರ್ದು. ಮೂರು ಪಾವು ಜೀರಿಗೆನ ಹಾಕಿ ಚೆನ್ನಾಗಿ ಹುರಿಬೇಕು. ಈಗ ಅರ್ಧ ಪಾವು ಮೆಂತ್ಯ. ನಾವು ಇದನ್ನು ಬೇಕಾದರೆ ಕಡಿಮೆ ಮಾಡ್ಕೊಬೋದು. ಸಾಸಿವೆ ಎಷ್ಟು? ಮುಕ್ಕಾಲು ಪಾವು ಸಾಸಿವೆ ಹಾಕೋಬೇಕು ನೋಡಿ. ಪ್ರತಿಯೊಂದೂ ಕೂಡ ಚೆನ್ನಾಗಿ ಹುರಿದು ರೋಸ್ಟ್ ಮಾಡಬೇಕು ನೋಡಿ. ಸಾಸಿವೆ, ಮೆಂತ್ಯ ಆಯಿತು. ಈಗ ಸಾಸಿವೆ, ಮೊದಲಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಸಾಸಿವೆ, ಜೀರಿಗೆನೂ ಕೂಡ ಹಾಕಿದೆ. ಚೆನ್ನಾಗಿ ರೋಸ್ಟ್ ಮಾಡಾಯಿತು. ರೋಸ್ಟ್ ಮಾಡಿದ್ಮೇಲೆ ಈಗ ಮೆಣಸು ನೋಡಿ, ಮೆಣಸು ಒಂದು ಪಾವು ಮೆಣಸು, ಒಂದು ಪಾವು ಪಟ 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 ಅನ್ನತ್ತೆ. ಇದು ರೋಸ್ಟ್ ಮಾಡುವಾಗ ಪಟ ಪಟ ಅನ್ನತ್ತೆ. ಅಲ್ಲಿ ತನಕ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಪ್ರತಿಯೊಂದನ್ನು ಚೆನ್ನಾಗಿ ಕೂಡ ಚೆನ್ನಾಗಿ ಹುರಿದು ಸೀಯದ ರೀತಿಯಲ್ಲಿ ಹುರಿದು ಮಾಡ್ಕೋಬೇಕು ಎಲ್ಲ. ಈಗ ಮೆಣಸು ಒಂದು ಪಾವು ಮೆಣಸು, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎರಡು ಪಾವು ಕಡಲೆಬೇಳೆ, ಒಂದು ಪಾವು ಉದ್ದಿನಬೇಳೆ, ಆಯಿತಾ, ಅರ್ಧ ಪಾವು ಮೆಂತ್ಯ, ಮುಕ್ಕಾಲು ಪಾವು ಸಾಸಿವೆ, ಮೂರು ಪಾವು ಜೀರಿಗೆ, ಒಂದು ಪಾವು ಮೆಣಸು. ಈಗ ಬಿಳಿ ಎಳ್ಳು, ಎರಡು ಪಾವು ಬಿಳಿ ಎಳ್ಳು. ಇಲ್ಲಿ ಎರಡು ಕೆ ಜಿ ಧನಿಯಾ, ಎರಡು ಕೆ ಜಿ ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ಅಳತೆಗೆ ನಾನು ಹೇಳ್ತಾ ಇರೋದು.
ಎರಡು ಪಾವು ಬಿಳಿ ಎಳ್ಳು, ಇದನ್ನು ಕೂಡ ಚೆನ್ನಾಗಿ ಹುರಿಬೇಕು, ಸೀಬಾರ್ದು. ಸೀಸಿದ್ರೆ ಖಾರದ ಪುಡಿ ಕಪ್ಪು ಕಪ್ಪಾಗುತ್ತೆ ಮತ್ತು ಕಹಿ ಆಗುತ್ತೆ. ನೋಡಿ, ಪ್ರತಿಯೊಂದೂ ಚೆನ್ನಾಗಿ ಹುರಿಬೇಕು. ಬಿಳಿ ಎಳ್ಳು ಹುರಿದಾಯಿತು. ಈಗ ಅಡುಗೆ ಅರಿಶಿನ ನಾವು ತೊಗೊಂಡಂಥ ಎರಡು ಇಡೀ ಅಡುಗೆ ಅರಿಶಿಣದ ಕೊನೆನ, ಎರಡು ಇಡೀ ಅರಿಶಿಣದ ಕೊನೆನ ಕುಟ್ಟಿ ಈ ರೀತಿ. ಈಗ ಎರಡು ಇಡೀ ಬೇಳೆ, ಎರಡು ಇಡೀ ಬೇಳೆ ತೊಗರಿ ಬೇಳೆ, ನಾವು ಸಾಂಬಾರು ಮಾಡ್ತೀವಲ್ಲ, ಎರಡು ಇಡೀ ತೊಗರಿ ಬೇಳೆ ನಮ್ಮ ಕೈಯಲ್ಲಿ ಎರಡು ಇಡೀ. ಹೇಳಿ ಅಡುಗೆ ಅರಿಶಿಣನ ಚೆನ್ನಾಗಿ ಹುರಿತಾ ಇದ್ದೀವಿ. ಯಾಕಪ್ಪ ಪ್ರತಿಯೊಂದೂ ಇಷ್ಟು ಚೆನ್ನಾಗಿ ಹುರಿಬೇಕು ಅಂದರೆ ನಾವು ಖಾರದ ಪುಡಿನ ದಿನ ದಿನ ಮಾಡಲ್ಲ, ಒಂದು ಸಲ ಮಾಡಿದ್ರೆ ಸುಮಾರು ನಾವು ಆರು ತಿಂಗಳು ವರ್ಷಗಳ ಕಾಲ ತನಕ ನಾವು ಮಾಡ್ಕೊತೀವಿ. ಹಾಗಾಗಿ ಪ್ರತಿಯೊಂದು ಪದಾರ್ಥನೂ ಚೆನ್ನಾಗಿ ಹುರಿಬೇಕು. ಇಲ್ಲಿ ತೊಗೊಂಡಂಥ ಎರಡು ಇಡೀ ಬೇಳೆ ತೊಗೊಂಡಿದ್ವಲ್ಲ, ಎರಡು ಇಡೀ ಬೇಳೆನ ಹುರಿಬೇಕು. ಹಾಗೆ ಒಂದು ಮೂರು ಇಂಚೊಂದು ಮೂರು ಪೀಸು ಚಕ್ಕೆ ಹಾಕಬೇಕು. ಮೂರು ಮೂರು ಇಂಚು ಮೂರು ಪೀಸ್ ಚಕ್ಕೆ ಹಾಕಬೇಕು. ಬೇಳೆ ಮತ್ತು ಚಕ್ಕೆ. ಈಗ ನಾವು ಇದಕ್ಕೆ ಹಿಂಗೆ ತೊಗೊಳ್ಳೋಣ. ಎರಡು ಪ್ಯಾಕೆಟ್ ಎಲ್ ಜಿ ಹಿಂಗು. ನೋಡಿ, ಇದು ಈ ರೀತಿ ಗಟ್ಟಿ ಇರುತ್ತೆ, ಗಟ್ಟಿ ಎಲ್ ಜಿ ಹಿಂಗು. ಅದನ್ನು ಯಾವ ರೀತಿ ನಾನು ತೋರಿಸ್ತೀನಿ ನೋಡಿ. ಇದು ಸ್ವಲ್ಪ ಸುಮ್ಮನೆ ಒಲೆ ಮೇಲೆ ಹಾಕ್ತೆ ಹೆಂಗೆ ಪಟ ಪಟ ಅನ್ನುತ್ತೆ ಅಂತ ಇಲ್ಲ. ಈಗ ನಾವು ಎಲ್ಲ ಹುರ್ಕೊಂಡಿದ್ದೀವಲ್ಲ ಪದಾರ್ಥಗಳೆಲ್ಲ ಬಿಸಿ ಇರಬಾರ್ದು. ಎಲ್ಲನೂ ಒಂದು ಬಟ್ಟೆ ಹಾಕಿ ಬಟ್ಟೆ ಮೇಲೆ ಹಾರಾಕಬೇಕು. ಯಾಕೆ ಹಾರಾಕಬೇಕು ಅಂತಂದರೆ ನಾವು ಹುರಿದಿರೋಂಥ ಪದಾರ್ಥಗಳು ಯಾವುದು ಬಿಸಿ ಬಿಸಿ ಇರಬಾರ್ದು. ನೋಡಿ, ನನ್ನ ಕೈಯೇ ಸುಟ್ಟುಬಿಡ್ತು. ಬಿಸಿ ಇರಬಾರ್ದು. ಯಾಕೆ ಬಿಸಿ ಇರಬಾರ್ದು ಅಂದರೆ ನಾವು ಈ ಬಿಸಿನೇ ಮಿಷಿನ್ಗೆ ಹಾಕಿದಾಗ ಖಾರದ ಪುಡಿ ಎಲ್ಲ ಕಪ್ಪು ಕಪ್ಪಾಗೋಗುತ್ತೆ. ಖಾರದ ಪುಡಿ ಸಾಂಬಾರು ಆವಾಗ ಕಪ್ಪು ಕಪ್ಪಗೆ ಕಲರ್ ಥರ ಬರುತ್ತೆ, ಕೆಂಪಗೆ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಪ್ರತಿಯೊಂದು ಪದಾರ್ಥನೂ ಹಿಂಗೆ ಹಾರಾಕ್ಬೇಕು. ನೋಡಿ, ಈಗ ಧನಿಯಾ ಎರಡು ಕೆ ಜಿ ಧನಿಯಾ ತೊಗೊಂಡಿದ್ನಲ್ಲ, ನಾನು ತೊಗೊಂಡಿದ್ದು ನಾಟಿ ಧನಿಯಾ. ನೋಡಿ, ಆ ಧನಿಯಾನೂ ಕೂಡ ಚೆನ್ನಾಗಿ ಬಿಸಿಲಲ್ಲೇ ಒಣಗಿಸಿ ಇಟ್ಟಿದ್ದೀನಿ, ಸೋಸಿ ಕ್ಲೀನ್ ಮಾಡೆಲ್ಲ ಇಟ್ಟಿದ್ದೀನಿ. ಎರಡು ಕೆ ಜಿ ಧನಿಯಾ, ಧನಿಯಾನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಿ ಆ ಬಾಣಲೆಗೆ ಹಾಕಿ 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 ಚೆನ್ನಾಗಿ ಹುರಿಬೇಕು. ನೋಡಿ, ಹುರಿದಂಥ ಧನಿಯಾ, ಕಾಳುಗಳು, ಮಸಾಲೆ ಪದಾರ್ಥಗಳು ಎಲ್ಲನೂ ಈಗ ಒಂದು ರೀತಿ ಬಟ್ಟೆ ಮೇಲೆ ಹಾಕಿ ಹಾರಾಕಬೇಕು. ಯಾಕೆ ಹಾಕ್ಬೇಕು ಹೇಳಿ? ಕಪ್ಪು ಆಗಬಾರ್ದು ಖಾರದ ಪುಡಿ ಅಂತ. ನೋಡಿ, ಎರಡು ಕೆ ಜಿ ಧನಿಯಾನೂ ನಾನು ಎಲ್ಲನೂ ಚೆನ್ನಾಗಿ ಸಿಯದ ರೀತಿಯಲ್ಲಿ ಹುರಿತಾ ಇದ್ದೀನಿ. ಈಗ ನಂತರದಲ್ಲಿ ಇದಕ್ಕೆ ನಮ್ಮ ಕೈಯಲ್ಲಿ ಒಂದು ದೊಡ್ಡ ಇಡಿಯಷ್ಟು ಕರಿಬೇವು ಹಾಕಬೇಕು. ಎರಡು ಕೆ ಜಿ ಮೆಣಸಿನ್ಕಾಯಿಗೆ ದೊಡ್ಡ ಇಡಿ, ಒಂದು ಇಡೀ ಕರ್ಬೇವಿನ ಸೊಪ್ಪು ಹಾಕಬೇಕು. ನಿಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಅಂತಂದರೆ ಈಗ ಒಂದು ಹತ್ತು ರೂಪಾಯಿ ಕರ್ಬೇವಿನ ಸೊಪ್ಪು ತೊಗೊಂಡು ಹಾಕ್ಬೋದು, ಹತ್ತು ರೂಪಾಯಿದು. ಹ್ಞೂ ಅದನ್ನು ಅಷ್ಟೇ ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಈ ರೀತಿ ಬಾಣಲೆಯಲ್ಲಿ ಹುರಿದು ನೋಡಿ, ಅದನ್ನು ಕೂಡ ಧನಿಯ ಜೊತೆನೇ ಹಾಕಿ ಇಟ್ಟಿದ್ದೀನಿ. ಪ್ರತಿಯೊಂದು ಪದಾರ್ಥನೂ ತಣ್ಣಗಾಗಬೇಕು.
ನಾವು ಚೆನ್ನಾಗೆಲ್ಲ ರೋಸ್ಟ್ ಮಾಡಿದ್ದೀವಿ, ಒಣಗಿಸಿದ್ದೀವಿ. ಬಿಸಿ ಇರಬಾರ್ದು, ಮಿಷಿನ್ಗೆ ಹಾಕುವಾಗ ಬಿಸಿ ಇರಬಾರ್ದು. ಮತ್ತೆ ಹೇಳ್ತಾ ಇದ್ದೀನಿ, ಯಾಕಂದರೆ ಖಾರದ ಪುಡಿ ಕಪ್ಪಾಗುತ್ತೆ. ನೋಡಿ, ಪ್ರತಿಯೊಂದು ಪದಾರ್ಥನೂ ಈಗ ಹಾರಾಕಬೇಕು. ನೆಲದ ಮೇಲೆ ಹಾರಾಕಿ ಆಮೇಲೆ ಮಿಲ್ ಮಾಡಿಸ್ಬೇಕು. ಧನಿಯಾ, ಮ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು, ಸಾಸಿವೆ, ಮೆಂತ್ಯ, ಬೇಳೆ, ಚಕ್ಕೆ, ಕರಿಬೇವು, ಬಿಳಿ ಎಳ್ಳು, ಅರ್ಶಿನದ ಕೊನೆ. ಈಗ ತೊಗೊಂಡಿದ್ವಿ ಎರಡು ಪ್ಯಾಕೆಟ್ ಹಿಂಗೆ ತೊಗೊಂಡಿದ್ವಲ್ಲ, ಅದರಲ್ಲಿ ಅರ್ಧ ಹಿಂಗನ್ನ ತೆಗೆದಿಟ್ಕೊಂಡು ಒಂದು ಅರ್ಧ ಹಿಂಗನ್ನ ಒಲೆ ಮೇಲೆ ನೋಡಿ ಈ ರೀತಿ ಸಣ್ಣ ಕೆಚ್ಚಿ ಹಿಂಗೆ ಬಿಡಿಸ್ಕೊಂಡು ಈ ರೀತಿ ಚೆನ್ನಾಗಿ ಹಿಂಗೂ ಕೂಡ ರೋಸ್ಟ್ ಮಾಡಬೇಕು. ಇಲ್ಲಾಂದರೆ ಹಿಂಗೆಲ್ಲ ಮಿಷಿನ್ಗೆ ಅಂಟ್ಕೊಂಡ್ಬಿಡುತ್ತೆ. ಆವಾಗ ಖಾರದ ಪುಡಿ ಟೇಸ್ಟ್ ಇರಲ್ಲ. ಖಾರದ ಪುಡಿಗೆ ಹಿಂಗೆ ಹಾಕಿದ್ರೇ ರುಚಿ. ನೋಡಿ, ನಾವು ಮಾಡಿದಂಥ ಪದಾರ್ಥಗಳೆಲ್ಲ ತೊಗೊಂಡೋಗಿ ಮಿಲ್ ಮಾಡಿಸ್ಕೊಂಡು ಬಂದು, ಮಿಲ್ ಮಾಡಿಸ್ಕೊ ಬಂದ ತಕ್ಷಣ ಖಾರದ ಪುಡಿನ ಹೀಗೆ ಹಾರಾಕಬೇಕು. ಒಂದು ಪೇಪರ್ ಮೇಲೆ ಹಾರಾಕಬೇಕು. ಯಾಕಪ್ಪ ಹಾರಾಕಬೇಕು ಅಂತಂದರೆ ಖಾರದ ಪುಡಿ ಕಪ್ಪಾಗಬಾರ್ದು. ನಾವು ತಗೊಂಡಂಥ ಎರಡು ಕೆ ಜಿ ಧನಿಯಾ, ಎರಡು ಕೆ ಜಿ ಮೆಣಸಿನ್ಕಾಯಿ, ಮಸಾಲೆ ಪದಾರ್ಥಗಳು, ಅರ್ಧ ಕೆ ಜಿ ಬ್ಯಾಡಗಿ ನೋಡಿ ಎಲ್ಲ ಒಣಗಾಯಿತು. ಸುಮಾರು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಬಿಡ್ಬೇಕು. ಅದನ್ನು ತಣ್ಣಗಾಗಬೇಕು. ಆ ನಂತರದಲ್ಲಿ ಈ ತಗೊಂಡಂಥ ಖಾರದ ಪುಡಿನೆಲ್ಲ ಚೆನ್ನಾಗಿ ಒಂದ್ರೆ ಆಡಿ ನೋಡಿ ಹೀಗೆಲ್ಲ ಜರಡಿ ಆಡಿ. ಹೀಗೆ ನಾನು ಈ ಖಾರದ ಪುಡಿ ಮಾಡಿದ್ರೆ ಸುಮಾರು ಒಂದು ವರ್ಷಗಳ ತನಕ ನಾನು ಮಾಡ್ಕೊತೀನಿ, ಯಾವುದೇ ರೀತಿ ಕೂಡ ಹಾಳಾಗಲ್ಲ. ನೋಡಿ, ಚೆನ್ನಾಗಿ ಒಂದ್ರೆ ಆಡಬೇಕು. ಹಿಂಗೆ ಒಂದ್ರೆ ಆಡಿ ತೋರಿಸ್ತೀನಿ ನೋಡಿ. ಒಂದ್ರೆ ಆಡಿದ್ಮೇಲೆ ಬಾಕ್ಸ್ಗೆ ತುಂಬಿ ನಾವು ಒಂದು ಅರ್ಧ ಹಿಂಗೆ ಹಾಕಿ ಇನ್ನು ಅರ್ಧ ಹಿಂಗೆ ನಾವು ಮಾಡ್ಕೊಂಡಿದ್ವಲ್ಲ, ಅದನ್ನು ಇವಾಗ ಏನು ಮಾಡಬೇಕು ಅಂತ ತೋರಿಸಿ ನೋಡಿ. ಒಂದ್ರೆ ಆಡಿದಂಥ ಖಾರದ ಪುಡಿ ಎಲ್ಲ ಇಲ್ಲಿದೆ. ಈಗ ಒಂದು ಬಾಕ್ಸ್ಗೆ ನೋಡಿ ತೊಗೊಂಡಿದ್ವಲ್ಲ ಹಿಂಗು, ಆ ಹಿಂಗನ್ನ ಹೀಗೆ ಖಾರದ ಪುಡಿ ಮೇಲೆ ಹಾಕ್ಬೇಕು. ಯಾಕೆ ಅಂದರೆ ನಮ್ಮ ಖಾರದ ಪುಡಿ ನಾವು ಆರು ತಿಂಗಳು ವರ್ಷಗಳ ಇಟ್ಟರು ಹಾಳಾಗಬಾರ್ದು, ಮತ್ತು ಅದ್ರ ಸ್ಮೆಲ್ಲು ರುಚಿ ಹಾಳಾಗಬಾರ್ದು ಅಂತ ಹಿಂಗು, ಉಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಇಡೋದು. ಇದಕ್ಕೆ ಈ ರೆಸಿಪಿನ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ನಾನು ನಮ್ಮಮ್ಮ ನಮ್ಗೆ ಹೇಗೆ ಹೇಳ್ಕೊಡ್ತಾರೆ ನಾನು ಅದೇ ರೀತಿ ಕೂಡ ಮಾಡೋದು. ನೋಡಿ, ರೆಡಿ ಆಯ್ತು ಈಗ ನಮ್ಮ ಸಾಂಬಾರು ಪೌಡರ್.